ಮಾಡೋದಕ್ಕೆ ಫಸ್ಟ್ ಬೇಕಾಗಿರುವ ಇಂಗ್ರೀಡಿಯೆಂಟ್ ಅಂದರೆ ಅಕ್ಕಿ. ಇಲ್ಲಿ ನಾನು 2 ಗ್ಲಾಸ್ ಅಕ್ಕಿ ತಗೋತಾ ಇದ್ದೀನಿ. ಈಗ ಆಲ್ರೆಡಿ 1 ಗ್ಲಾಸ್ ಹಾಕಿದ್ದೀನಿ. ಸೊ ಇಲ್ಲಿ 2 ಗ್ಲಾಸ್ ಅಕ್ಕಿ ತಗೋಬೇಕು. ಗ್ಲಾಸ್ ಅಕ್ಕಿಗೆ 1 ಕಪ್ ಉದ್ದಿನಬೇಳೆ ಆದರೆ ಸಾಕಾಗುತ್ತೆ. ಓಕೆ, ಸೊ ಇವಾಗ ಎರಡನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ 8 ಅವರ್ಸ್ ನೆನೆ ಇಡಬೇಕು ನೀರಲ್ಲಿ. ಓಕೆ, 2 ಗ್ಲಾಸ್ ಅಕ್ಕಿಗೆ 1 ಕಪ್ ಉದ್ದಿನಬೇಳೆ. ಸೊ ಇವನ್ನು ಚೆನ್ನಾಗಿ ವಾಶ್ ಮಾಡ್ತೀವಿ. ಮಾಡಿ 8 ಅವರ್ಸ್ ನೆನೆ ಇಟ್ಟ ನಂತರ ನೀವು ಮಿಕ್ಸರಲ್ಲಿ ರುಬ್ಬಬೇಕು. ಓಕೆ, ಸೊ ಈಗ ನೋಡಿ, ನಾವು ಮಿಕ್ಸರಲ್ಲಿ ಚೆನ್ನಾಗಿ ರುಬ್ಬಿದ್ದೀವಿ. ಸೊ ಇದನ್ನು ಕೂಡ ನೀವು ನೈಟಲ್ಲಿ ರುಬ್ಬಿದ್ರೆ ಮಾರ್ನಿಂಗ್ವರೆಗೂ ನೆನಿಬೇಕು ಹಿಟ್ಟು. ಮಾರ್ನಿಂಗ್ ನೆಂದ ನಂತರ ನೀವು ಬ್ರೇಕ್ಫಾಸ್ಟಲ್ಲಿ ಗುಳ್ಪಂಗಳನ್ನು ಮಾಡಿ ತಿನ್ಬೋದು. ಸೊ ಈಗ ನೋಡಿ, ಥಿಕ್ನೆಸ್ ಎಷ್ಟಿರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತಿಳಿನೂ ಆಗಬಾರ್ದು. ಚೆನ್ನಾಗಿ ಮಿಕ್ಸರಲ್ಲಿ ಅರೆದು ಮಿಕ್ಸ್ ಮಾಡಬೇಕು ಉದ್ದಿನಬೇಳೆ ಮತ್ತು ಅಕ್ಕಿಯನ್ನು. ಸೊ ಈಗ ಹಿಟ್ಟು ರೆಡಿಯಾಗಿದೆ. ಇವಾಗ ನಿಮಗೆ ಗುಳ್ಪಂಗ್ಳ ಮಾಡಿ ತೋರಿಸ್ತೀವಿ. ಗುಳ್ಪಂಗ್ಳ ಜೊತೆ ಚಟ್ನಿ ಇದ್ರೇ ಭಾಳ ಟೇಸ್ಟಿಯಾಗಿರುತ್ತೆ. ಸೊ ಚಟ್ನಿ ಮಾಡೋದಕ್ಕೆ ಏನೇನು ಬೇಕು ನಾನು ಹೇಳ್ಕೊಡ್ತೀನಿ. ಸೊ ಇವಾಗ ನೋಡಿ, ಇಲ್ಲಿ ಮಿಕ್ಸರಲ್ಲಿ ಪೌಡ್ರ್ ಮಾಡಿದ್ದೀವಿ. ಇದಕ್ಕೆ ನಾವು ಶೇಂಗಾ, ಪುಟಾಣಿ, ಉಪ್ಪು, ಖಾರ ಮಿಕ್ಸ್ ಮಾಡಿದ್ದೀವಿ. ಸೊ ಇದಕ್ಕೆ ಶೇಂಗಾ ಚಟ್ನಿ ಅಂತಾರೆ. ಸೊ ಇದರಲ್ಲಿ ಈಗ ಪುಡಿ ಆದ ನಂತರ ನೀವು ನೀರು ಮಿಕ್ಸ್ ಮಾಡಿ ಇದಕ್ಕೆ ಪೋಣೆ ಕೊಡಬೇಕು.
ಇವಾಗ ಚಟ್ನಿ ಮಾಡ್ತಾಯಿದ್ದೀವಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸನ್ನು ಸೊ ಈಗ ಇದಕ್ಕೆ ನೀರು ಮಿಕ್ಸ್ ಮಾಡಿದ್ದೀವಿ. ಮಿಕ್ಸ್ ಮಾಡಿದ ನಂತರ ಇನ್ನೂ ಒಂದು ಸ್ವಲ್ಪ ಮಿಕ್ಸರಲ್ಲಿ ಚೆನ್ನಾಗಿ ಇದು ಮಾಡಬೇಕು. ಆದ ನಂತರ ಪೋಣೆ ಕೊಡಬೇಕು. ಆಲ್ರೆಡಿ ನಾವು ಇಲ್ಲಿ ಪೋಣೆ ರೆಡಿ ಮಾಡಿದ್ದೀವಿ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಜೀರಿಗೆ, ಸಾಸಿವೆ, ಕರಿಬೇವು ಇಷ್ಟು ಹಾಕಿ ಫ್ರೈ ಮಾಡಬೇಕು. ಇವಾಗ ನಮ್ಮ ಚಟ್ನಿ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಫ್ರೈ ಮಾಡ್ತೀವಿ. ಸೊ ಇವಾಗ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಮೇಲೆ ಕೊತ್ತಂಬರಿ ಆ್ಯಡ್ ಮಾಡಬೇಕು, ಭಾಳ ಟೇಸ್ಟಿಯಾಗಿರುತ್ತೆ. ಸೊ ಗುಳ್ಪಂಗ ಜೊತೆ ಬೇಳೆ ಸಾರು ಕೂಡ ರೆಡಿ ಮಾಡಿದ್ದೀವಿ. ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ಪ್ರೀವಿಯಸ್ ವಿಡಿಯೋ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡ್ಬೋದು. ನಿಮಗೆ ಗುಳ್ಪಂಗ್ಳ ಮಾಡಬೇಕಂದ್ರೆ ಈ ಥರ ಐರನ್ ತವಾ ಬೇಕು. ಇಲ್ಲಿ ನಿಮ್ಮ ನೋಡ್ಬೋದು ಹೇಗಿದೆ ಅಂತ. ಹೇಗೆ ಇಡ್ಲಿ ಮಾಡ್ತೀರಲ್ಲ ಅದೇ ಥರ ಇದು ಇಲ್ಲಿ ಐರನ್ ತವಾ ಡೈರೆಕ್ಟ್ ನೀವು ಯೂಸ್ ಮಾಡಬೇಕು. ಇವಾಗ ನಿಮಗೆ ಗುಳ್ಪಂಗ್ಳ ಹಾಕಿ ತೋರಿಸ್ತೀವಿ. ಫಸ್ಟ್ ನೀವು ಸ್ವಲ್ಪ ಇದಕ್ಕೆ ಆಯಿಲ್ ಹಾಕಬೇಕು, ಅಂದ್ರೇ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಅಂಟ್ಕೊಳುತ್ತೆ. ಈಗ ಸ್ವಲ್ಪ ಪಾತ್ರೆಯಲ್ಲಿ ಹಿಟ್ಟು ತಗೋತಾ ಇದ್ದೀವಿ. ಚೆನ್ನಾಗಿ ಕಾಯಬೇಕು ತವ. ನೀವು ಹಿಟ್ಟು ಚೆನ್ನಾಗಿ ನೆಂದಿದ್ರೆ ಹಾಫ್ ಹಾಕಿದ್ರೆ ಸಾಕು, ಭಾಳನೇ ಚೆನ್ನಾಗಿ ಅದು ಉಬ್ಬುತ್ತೆ. ಸೊ ಈ ಸೈಜಿನ ತವಾದಲ್ಲಿ ನೀವು ಮ್ಯಾಕ್ಸಿಮಮ್ 7 ಗುಳ್ಪಂಗ್ಳ ಮಾಡ್ಬೋದು. ಈಗ ಇದಕ್ಕೆ ಮುಚ್ಚಬೇಕು ಒಂದು 5 ಮಿನಿಟ್ಸು. ಈ ಕಡೆ ನಮ್ಮ ಗುಳ್ಪಂಗ್ಳ ರೆಡಿ ಆಗ್ತಾ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಹಿಟ್ಟು ಚೆನ್ನಾಗಿ ನೆಂದಿರಬೇಕು, ಅಂದರೆ ನೋಡಿದ್ರೇ ಭಾಳನೇ ಸಾಫ್ಟ್ ಆಗಿದೆ. ಇಲ್ಲಿ ಗುಳ್ಪಂಗ್ಳನ್ನು ನೀವು ಹಾಕಿದ ನಂತರ ಇದು ತಿರುಗಬೇಕು. ನಿಮಗೆ ಗುಳ್ಪಂಗ್ಳ ಮಾಡೋದಕ್ಕೆ ಈ ಥರ ತವಾ ಐರನ್ದಿದ್ದರೆ ಭಾಳ ಒಳ್ಳೆಯದು.
ಇದು ಇಲ್ಲ ಹಾಗೆ.
ಅದೇ ಮುಂದಿನ ಶನಿವಾರ ತನಕ ಇದು ಮಾಡಿ ಕತ್ತರಿಸಿ ಮಾಡಿ ಬಣ್ಣ ಹಚ್ಚಿಸಿ. ಇದೇ ತರಿಸ್ಲೇ ನಡ್ದು ಏನು. ಹ್ಞೂ, ಅದೇ ಚಲೋ ಅನಿಸ್ತವ. ಬಕ್ಕುಗಳು ಬಡಾಕ ಕಣ್ಣಿನ ಮೇಲೆ ಇದು ಒಂದು. ಹಾಂ, ನಾನು ಹಚ್ಬೇಕಂದ್ರೆ ಏನು ಹೊರಗೆ ಹೋಗಿ ನೀ ಹಚ್ಚಿ. ಇವತ್ತು ಥಂಡಿನೂ ಅವ ಮಾಡ್ನೂ ಅವ ಇಲ್ಲ. ಹ್ಞೂ, ಇಲ್ಲಿ ಭೀ ಮಾಡ ಥಂಡಿ ಅದ. ಹಾಂ, ಇಬ್ಬರದ್ದು ಕೆಲಸ ಅವ ಕೆತ್ತದೆ. ಹ್ಞೂ, ಸುಮ್ಮನೆ ಯಾವ ಮಾಡ್ತಾವ ಒಂದು ದುಡ್ಡು ಹೆಚ್ಚಿಗೆ ಹೊಡ್ಕೊಳ್ಳೋದು. ನಾನು ಹಾಗೆ ಮಾಡ್ತು ಬರ್ತೀಯನೋ ಅನ್ನೋಣ ಹ್ಞೂ ಅಂದ. ಮರ್ತಿನ ನೀರು ಇದ್ದಿದ್ದಿಲ್ಲಲ್ಲ, ನಳನೂ ಬಿಡಲಿಲ್ಲ. ಬಿಡ್ತಾವೇನೋ ನೋಡ್ದ ಬರಲಾಗನ ಮನುಷ್ಯಾಗ ಇದು ಆಯಿತು ಬಾರೋ ಅನ್ನೋ ನಾನು ಅಂತ. ಮತ್ತು ವೀರೇಶಿಗೆ ಹೇಳೋಣ, ಅವ ಬೇರೆ ಕಡೆ ಬೇರೆ ಅವನಿಗೆ ಹೇಳ್ಯಾನ ಶಾಬಾದಲ್ಲಿ. ಅವ ಹೊಂಟಾನ. ಮತ್ತು ಅವ ಹೊಂಟ ಮ್ಯಾಲೆ ಇವ ಬಂದು ನಿಂತನು. ಅದ್ರ ಅದು ಅದಿಟ್ಟು ಕಟ್ಟಿ. ಹಾಂ ಹಾಂ, ಈಗ ಕಟ್ಟಿ ಹೋಯ್ತಲ್ಲ ಚಲೋ. ಮತ್ತೆ ನೀರು ನಿಂದಿರ್ತೀವಿ ಹಿಂಗೆ ಹೊಡಿ ಒಂದು 5 ಮಿನಿಟ್ 5. ಹ್ಞೂ, ಹೋತವ ಅಲ್ಲಿ ಹಿಂಗೆ ಒತ್ತಾಟ್ ಒತ್ತಾಟ್ ಮೂಲ್ಯಾಗ ನಿಂತಿರ್ತಾವ. ಈಗ ಒಂದು ಎರಡು, ಇವತ್ತು ಮೂರನೇ ದಿನ. ಪೂರಾ ತುಂಬಿ ತುಂಬಿ. ಇಲ್ಲ ಇಲ್ಲ, ಅವು ಇಲ್ಲಿ.